ಮಾಧ್ಯಮ ಮಿತ್ರರಿಗೆ ಇನ್ನೇನು ಎರಡು ಮೂರು ದಿನದಲ್ಲಿ ಗಣೇಶ ಹಬ್ಬ ಬರ್ತಾ ಇದೆ. ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, Maayavi ಯ ಹೊಸ ತಂಡ ಇದು. ನಿರ್ಮಾಪಕರು ಹೊಸಬ್ರು, ಹೀರೋ ಹೊಸಬ್ರು, ಡೈರೆಕ್ಟರ್ ಹೊಸಬ್ರು. ಆದರೆ ಕಥೆ ಬಹಳ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಎಡಿಟಿಂಗ್ ಸ್ಟುಡಿಯೋ ಅನಿಲ್ ಹತ್ರ ಮಾಡಿಸೋದು ನಮ್ಮದು ಸಿನಿಮಾಗಳು. ಅಲ್ಲೇ ಈ ಸಿನಿಮಾನು ಎಡಿಟಿಂಗ್ ಮಾಡುವಾಗ ಆವಾಗ ಮಧ್ಯ ಮಧ್ಯೆ ನೋಡ್ತಾ ಇದ್ದೆ. ಬಟ್ ಡೈರೆಕ್ಟ್ರು ತುಂಬ ಪ್ಯಾಷನೇಟ್ ಇದ್ದಾರೆ. ಅವ್ರಿಗೆ ಯಾವ ಥರ ಶಾರ್ಟ್ಸ್ ಇಡಬೇಕು, ಸಿನಿಮಾ ಬಗ್ಗೆ ಬಹಳ ಒಲವಿಂದ ಸಿನಿಮಾ ಮಾಡಿದ್ದಾರೆ. ಜೊತೆಗೆ ನಮ್ಮ ನಾಯಕ ನಟ ರಘು, ಒಂದು ಫಿಲ್ಮ್ ಸಕ್ಸಸ್ ಆದರೆ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ನಟ ಸಿಕ್ದಂಗೆ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಅವರ ಶ್ರೀಮತಿ ಅಕ್ಷತಾ ಅವರು ಎಡಿಟಿಂಗ್ ಟೇಬಲಲ್ಲಿ ಅವರ ತಲೆನ ಜಾಸ್ತಿ ಓಡಿಸ್ತಾ ಇದ್ರು. ನಾನು ಅನ್ಕೋತಾ ಇದ್ದೆ ಡೈರೆಕ್ಟರ್ Shankar ಅವ್ರ ಜೊತೆ ಬಹಳ ಸಪೋರ್ಟಿವ್ ಆಗಿದ್ದಾರೆ, ಅಷ್ಟೇ ಸಪೋರ್ಟ್ ಆಗಿ ಹೀರೋಗೆ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಮಾಡೋದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರು. ಬಹುಶಃ ಅಂತ ಹೆಂಡತಿ ಸಿಕ್ಕಿದ್ ನಿಮ್ ಪುಣ್ಯ ಅಂತ ಭಾವಿಸ್ತೀನಿ ನಾನು. ಜೊತೆ ನಿಂತ್ಕೊಂಡ್ರೆ ಅಲ್ಲಿ ಕೂತ್ಕೊಂಡು ಕಂಡ್ಬಿಡ್ತಾ ಇರ್ತಾರೆ ಬೇರೆಯವ್ರ ಹೆಂಡ್ತಿರು. ಆದ್ರೆ ನಿಮ್ ಹೆಂಡತಿ ನಿಮ್ಗೆ ಕಟಿಂಗ್ ಮಾಡಿ ಎಡಿಟಿಂಗ್ ಮಾಡಿಸಿ ಬಹಳ ಚೆನ್ನಾಗಿ ಇಟ್ಟಿದ್ದಾರೆ. ಇಲ್ಲ ಇಲ್ಲ ಎಲ್ಲ ಶಾರ್ಟ್ಸ್ ಹಾಕಿದ್ದಾರೆ, ಎಲ್ಲ ರೊಮ್ಯಾನ್ಸ್ ಶಾರ್ಟ್ಸ್ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಎಲ್ಲ ಅಷ್ಟೇ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ ಇವರು. ಹಾಗೆ ಚಿತ್ರದುರ್ಗ ಇವಾಗ ಇಡೀ ಟ್ರೆಂಡಿಂಗ್ ಅಲ್ಲಿ ಇದೆ, ಇಂಟರ್ನ್ಯಾಷನಲ್ ನ್ಯೂಸ್ ಅಲ್ಲಿ ಇದೆ. ಸೊ ಅದೇ ತರ ಚಿತ್ರದುರ್ಗ ಹುಡುಗರು, ಚಿತ್ರದುರ್ಗದ ನಿರ್ಮಾಪಕರು, ಚಿತ್ರದುರ್ಗದ ಸಂಸತ್ ಸದಸ್ಯರು, ಮಾಜಿ ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಚಿತ್ರ ತುಂಬಾ ಚೆನ್ನಾಗಿ ಖರ್ಚು ಮಾಡಿದ್ದಾರೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಚಿತ್ರದುರ್ಗ ಅವ್ರ ಹತ್ರ ಕಲ್ಲು ಬಂಡೆ ಹೇಗಿದೆ ಹಾಗೆ ನೋಟಿನ ಕಂತೆಗಳು ಇದಾವೆ. ಟಿವಿಲೆಲ್ಲ ನೋಡ್ತಾ, ಟಿವಿಲಿ ನೋಡಿದ್ ನಾವು, ನಾವು ನೋಡಿಲ್ಲ. ಗೋಡೆನಲ್ಲಿ ಬಾತ್ರೂಮಲ್ಲಿ ಎಲ್ಲೆಲ್ಲೋ ಇಟ್ಟು ಹನ್ನೆರಡು ಕೋಟಿ, ಹದಿಮೂರು ಕೋಟಿ, ಹತ್ತು ಕೆಜಿ, ಇಪ್ಪತ್ತು ಕೆಜಿ ಚಿನ್ನಗಳು. ಸೊ ಆ ಥರ ಅದೇ ಊರವ್ರು ಮಾಡಿರೋದ್ರಿಂದ ಸಿನಿಮಾಗೂ ಅಷ್ಟೇ ಚೆನ್ನಾಗಿ ಖರ್ಚು ಮಾಡಿದ್ರು ಅಂತ ಭಾವಿಸ್ತೀನಿ. ಮಹೇಶ್ವರಪ್ಪ ಅವರಿಗೆ ಸಂತೋಷನ ಅಂತ ಕೇಳಿದ್ರಿ. ನಿರ್ಮಾಪಕರು ಸಂತೋಷ ಆಗೋದು ಯಾವಾಗಲೂ ಪಿಕ್ಚರ್ ರಿಲೀಸ್ ಆಗಿ ಒಂದು ವಾರ ಸಕ್ಸಸ್ ಆದ್ಮೇಲೆ ಬಹುಶಃ ಮಹೇಶ್ವರ್ ಇಂಥ ಇದೇ ಥರ ಸಕ್ಸಸ್ ಮೀಟ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಎಲ್ಲ ಚಿತ್ರಕ್ಕೆ ಶುಭವಾಗ್ಲಿ. ಹೊಸ ತಂಡಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ, ಫೈಟ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ. ಮಾಸ್ಟ್ರು ಇವ್ರ ಆಕ್ಟಿಂಗ್ ನೋಡಿದೆ, ಬಹಳ ಫೆರೋಷಿಯಸ್ ಆಗಿ ಕಾಣ್ತೀರಾ. ಸೊ ನಟಿ ನಟ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ವಿಶೇಷವಾಗಿ Shankar ಅವರು ಅವರ ಒಂದು ಚಿತ್ರಕ್ಕೆ ಏನ್ ಬೇಕು ಅದನ್ನ ತುಂಬಿದ್ದಾರೆ. ಅದರಲ್ಲೂ ನಿಮಗೆ ಪ್ಲಸ್ ಪಾಯಿಂಟ್ ಆಗಿರೋದು ಕ್ಯಾಮ್ರಾಮನ್. ಅವ್ರು ಸೆರೆ ಹಿಡಿದಿರ್ತಕ್ಕ ಸೀನ್ಗಳು ಬಹಳ ಅದ್ಭುತವಾಗಿದೆ. ಅವರು ಕೂಡ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಮತ್ತೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಮ್ಮ Sunami Kitty ಅವರು, ಕೋರಾ ಫೇಮ್ ಅವರು ಕೂಡ ಧನ್ಯವಾದ ತಿಳಿಸ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ನಾನು ನಿಮ್ಮನೆ ಹುಡುಗ Sunami Kitty. ಓಡ್ಕೊಂಡು ಬಂದ್ರೆ ಸುಂಟ್ರಗಾಳಿ, ಹಾರ್ಕೊಂಡು ಬಂದ್ರೆ Maayavi ಅವಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. Mahantesha ಸರ್ ಆಗಿರ್ಬೋದು, Shankar ಅವರು ಆಗಿರ್ಬೋದು, ನಮ್ಮ ಆತ್ಮೀಯ ಗೆಳೆಯ RaghuRam ಆಗಿರ್ಬೋದು. ಟ್ರೈಲರು ಸಾಂಗು ತುಂಬ ಇಷ್ಟ ಆಗಿದೆ ಅನ್ಸುತ್ತೀನಿ ಎಲ್ರಿಗೂ. ಯಾಕೆಂದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಯಲ್ಲಿ ಕಲಾವಿದರು ಆಗಬೇಕು, ದೊಡ್ಡ ಲೆವೆಲ್ಗೆ ಬೆಳೆಸ್ಬೇಕಂದ್ರೆ ಮಾಧ್ಯಮದವರೇ ಇಂದನೇ ಎಲ್ರಿಗೂ ಇಡೀ ಕರ್ನಾಟಕಕ್ಕೆ ಪ್ರಚಾರ ಆಗೋದು. ನಾನು ಕೇಳೋದಿಷ್ಟನೇ, ದೊಡ್ಡ ದೊಡ್ಡವ್ರು ಹೇಳ್ತಾರೆ ಪ ಬೆಳೆಸ್ತೀನಿ ಬೆಳಿತೀನಿ, ಬಡವ್ರ ಮಕ್ಕಳು ಬೆಳೀತಿದೆ ಬೆಳೀತಾರೆ ಅಂತ. ಅದೆಲ್ಲ ಬೆಳೆಸೋದೆಲ್ಲ ಬೆಳೆಸ್ಬೇಕು, ಹೇಳ್ ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಲಿ ಜನ ಕೈ ಬೀಸಿ ಕರಿತಿದ್ದಾರೆ. ಸರಸ್ವತಿ ಯಾವಾಗಲೂ ಒಲಿತಿ ಕನ್ನಡ ಇಂಡಸ್ಟ್ರಿಲಿ ಬೆಳೆಸ್ತಿದ್ದಾರೆ ಹೊಸ ಹೊಸ ಪ್ರತಿಭೆಗಳು. ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಪ್ರೊಡ್ಯೂಸರು ಒಂದೊಂದು ಸಿನಿಮಾ ಮಾಡಬೇಕು ಅಂತ ಹಿಂದೆ ಮುಂದೆ ನೋಡಿದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಹಾಕೊಂಡು ರಘುನ ಒಂದೊಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಅವ್ರ ಟೀಮು ಇದೇ ತರ ಒಂದು ದೊಡ್ಡ ಲೆವೆಲ್ಗೆ ಬೆಳಿಬೇಕನ್ನೋದೇ ನಮ್ಮ ಆಸೆ ಇರೋದು. Maayavi ನನ್ನ ಕೋರಗ್ ಬಂದಾಗ ನಮ್ಮ ಹೇಳಿದ್ರು ರಘು ಅವರು, ಚೆನ್ನಾಗಿ ಮಾಡಿದೀವಿ ಬ್ರದರ್ ಹಂಗೆ ಹಂಗೆ ಅಂತ. ಈ ಟ್ರೈಲರು ಮತ್ತೆ ಸಾಂಗ್ ನೋಡಿದ್ಮೇಲೆ ತುಂಬಾ ಖುಷಿ ಆಗುತ್ತೆ. ಹೊಸ ಹೊಸ ಪ್ರತಿಭೆಗಳು ಇನ್ನೂ, ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ ಎಲ್ಲ. ಪ್ರತಿಯೊಬ್ಬರು ಲೈಫಲ್ಲೂ ದೊಡ್ಡ ಹೀರೋ ಆಗ್ಬೇಕಂದ್ರೆ ಫಸ್ಟ್ ಸಿನಿಮಾಯಿಂದನೇ ನೆಕ್ಸ್ಟ್ ಸಿನಿಮಾಗೆ ದೊಡ್ಡ ಹೀರೋ ಆಗಕ್ಕಾಗೋದು. ಅದರಿಂದ ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹೊಸ ಟೀಮ್ ಕಟ್ಕೊಂಡು ಅಣ್ಣ ತುಂಬಾ ಕಷ್ಟಪಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಷ್ಟನ ಸುಖನ ಗೊತ್ತಿಲ್ಲ, ದುಡ್ಡು ಬರುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮೂರ್ ಹುಡುಗ ನಮ್ಮ Mahantesha ಅವರು ತುಂಬಾ ಇಷ್ಟಪಟ್ಟು, ಮತ್ತೆ Shankar ಸರ್ ಒಳ್ಳೆ ಒಂದು ಮೇಕಿಂಗು, ಮತ್ತೆ ಒಂದು ಫೈಟ್ ಆಗಿರ್ಬೋದು, ಒಂದು ಸಾಂಗ್ ಆಗಿರ್ಬೋದು, ಕ್ಯೂಟ್ ಲವ್ ಸ್ಟೋರಿ ಆಗಿರ್ಬೋದು, ಒಂದು ಆರ್ ಆರ್ ಥ್ರಿಲ್ಲರ್ ಆಗಿರ್ಬೋದು, ಮತ್ತೆಲ್ಲ ಒಂದು ಕ್ಯೂರಿಯಾಸಿಟಿ ಇರೋಂಥ ಒಂದು ಕಾನ್ಸೆಪ್ಟ್ನ ಮಾಡ್ಕೊಂಡು ರಘುವ್ರಿಗೆ ಅವ್ರಿಗೆ ಹೇಳ್ದಂಗೆ ಸೈಡ್ ಆಕ್ಟ್ ಮಾಡ್ತಿದ್ರು, ಹೀರೋ ಆಗಿ ಮಾಡಿ ಅಂತ ಹೇಳಿ ಒಂದು ಹೀರೋ ಮಾಡಿದ್ದಾರೆ. ತುಂಬಾ ಖುಷಿ ಸರ್, ನಮ್ಮ ಆತ್ಮ ಗೆಳೆಯನ್ಗೆ ಒಂದು ಹೀರೋ ಆಗಿ ಚಾನ್ಸ್ ಮಾಡಿಸಿರೋದಕ್ಕೆ. ನಿಮ್ಗೆ ಒಳ್ಳೇದಾಗ್ಲಿ. ಇಲ್ಲಿ ವೇದಿಕೆ ಮೇಲಿರೋ ಎಲ್ಲ ನಮ್ಮ ಕಲಾವಿದ್ರಿಗೂ ಮತ್ತೆ ಪ್ರೊಡ್ಯೂಸರ್ಗೂ, ನಮ್ಮ ಸೋ ಜನಾರ್ದನ್ ಸರ್ಗೂ, ಮತ್ತೆ ನಮ್ಮ ಗಣೇಶ್ ಅಣ್ಣ ನಮ್ಮ ಕೋರ ಸಿನಿಮಾದಲ್ಲಿ ಅದ್ಭುತವಾಗಿ ಆಕ್ಟ್ ಮಾಡಿದ್ರು, ಅವ್ರಿಗೂ ಒಳ್ಳೇದಾಗ್ಲಿ. ಫೈಟ್ ಮಾಸ್ಟರ್ ಸರ್ ತುಂಬಾ ಚೆನ್ನಾಗಿ ಮಾಡಿಸಿದಾರೆ ರಘುರ್ಗೆ, ನಿಮ್ಗೂ ಒಳ್ಳೇದಾಗ್ಲಿ. ಮತ್ತೆ ಇಲ್ಲಿರೋಂಥ ನಮ್ಮ ಬ್ರದರ್ಗೂ ಒಳ್ಳೇದಾಗ್ಬೇಕು. ನಾನು ಹೇಳೋದಿಷ್ಟೇ, ಯಾರು ಹೊಸ ಹೊಸ ಪ್ರತಿಭೆಗಳು ಬರ್ತಾರೆ, ನಾನು ಅಷ್ಟೇ ಎಲ್ಲೋ ಇದ್ಕೊಂಡು ತರಕಾರಿ ಮಾರ್ಕೊಂಡು ಕಷ್ಟಪಟ್ಟು ರಿಯಾಲಿಟಿ ಶೋ ಮಾಡ್ಕೊಂಡು ಒಂದು ಕೋರ್ ಅಂತ ಒಂದು ಸಿನಿಮಾ ಮಾಡೋದು ಕನ್ನಡ ಇಂಡಸ್ಟ್ರಿಲಿ ತಮಾಷೆ ಅಲ್ಲ. ಯಾರು ಕರ್ನಾಟಕ ಜ ಕರ್ನಾಟಕದ ಜನ ಒಬ್ಬ ವ್ಯಕ್ತಿಯಾಗಿ ಒಬ್ಬ ಕಲಾವಿದನ ಅಕ್ಸೆಪ್ಟ್ ಮಾಡೋದು ತುಂಬಾ ಕಷ್ಟ. ಅದಕ್ಕೇನ ಪ್ರತಿ ಶ್ರಮ ಪಡಬೇಕು, ಆಕ್ಟಿಂಗ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಎವ್ರಿ ಡೇ ನಾವೇನ್ ಗುರಿ ಅನ್ಕೊಂಡಿರ್ತೀವಿ, ಗುರಿ ದಾಟ್ಬೇಕನ್ನೋ ಒಂದು ಗುರಿ ಇರಬೇಕು, ಅದು ದೊಡ್ಡವ್ರು ಹೇಳ್ತಾರೆ. ಆದ್ರೆ ನಾವು ಪ್ರಯತ್ನ ಪಟ್ಟರೆ ಏನಾದ್ರು ಒಂದು ಸಾಧನೆ ಮಾಡೋಕ್ಕಾಗೋದು. ನನ್ನ ಲೈಫಲ್ಲೂ ಅಷ್ಟೇ ತುಂಬಾ ಸಾಧನೆಗಳು ಮಾಡ್ಕೊಂಡು ಇವತ್ತು ಈ ಲೆವೆಲ್ಗೆ ಒಂದು ಕೋರ್ ಅಂತ ಒಂದು ಸಿನಿಮಾ ಮಾಡಿದ್ದೆ, ಕರ್ನಾಟಕ ಜನ ಕೈ ಹಿಡಿದು ನಡೆಸಿದ್ದೀರ. ಅದೇ ಥರ ನಮ್ಮ Maayavi ಸಿನಿಮಾನ ದಯವಿಟ್ಟು ಗೆಲ್ಸಿ, ಹಾರೈಸಿ, ಆಶೀರ್ವಾದ ಮಾಡಿ. ಹೊಸ ಹೊಸ ಪ್ರತಿಭೆಗಳು ಬೆಳಿಬೇಕು. ದೊಡ್ಡ ದೊಡ್ಡ ಸ್ಟಾರ್ಗಳು ಕೂತ್ಕೊಂಡು ವರ್ಷಕ್ಕೆ ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿದ್ರೆ ಕನ್ನಡ ಇಂಡಸ್ಟ್ರಿ ಬೆಳೆಯಲ್ಲ. ಹೊಸ ಹೊಸ ಪ್ರತಿಭೆಗಳು ಹುಟ್ಟರೆ ಕನ್ನಡ ಇಂಡಸ್ಟ್ರಿ ಬೆಳೆಯೋಕ್ಕಾಗೋದು. ಕನ್ನಡ ಇಂಡಸ್ಟ್ರಿಲಿ ತುಂಬಾ ಜನ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ, ಅವ್ರಿಗೆಲ್ರಿಗೂ ಒಳ್ಳೇದಾಗಬೇಕು. ಅವ್ರ ಸ್ಫೂರ್ತಿ ತಗೊಂಡು ನಾವುಗಳು ಬೆಳ್ತಾ ಇದೀವಿ ಅಂದ್ರೆ ಅವ್ರು ನಮಗೂ ಒಂದು ಬ್ಲೆಸ್ಸಿಂಗ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ I to percent ಎಲ್ಲ ತುಂಬಾ ಸಖತ್ತಾಗಿದ್ದಾನೆ.
ನಮ್ಮ Maayavi ಹೀರೋ, ಅವ್ರಿಗೆ ತುಂಬ ಒಳ್ಳೇದಾಗಬೇಕು. ನೆಕ್ಸ್ಟ್ ಬರೋಂಥ ಒಂದು ಒಳ್ಳೆ ಆಫರ್ಗಳು ಈ ಸಿನಿಮಾದಿಂದ ಒಳ್ಳೇದಾಗಲಿ. ಮಾಧ್ಯಮ ಮಿತ್ರರಿಗೆ ಹೇಳೋದಿಷ್ಟನೇ, ಈ ಸಿನಿಮಾ ಎಷ್ಟಾಗುತ್ತೆ ದಯವಿಟ್ಟು ಅಷ್ಟು ರೀಚ್ ಮಾಡಿಸಿ. ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲ ಕಡೆ. ಯಾಕೆ ಹೊಸ ಹೊಸ ಪ್ರತಿಭೆಗಳು ಬೆಳೆದ್ರೆ ನಮಗೂ ನಾವು ಏನೋ ಒಂದು ಬಂದಿದ್ದಕ್ಕೆ ಒಂದು ಸಾರ್ಥಕ ಆಗೋದು. ಇಡೀ ಟೀಮ್, ಹೋಲ್ ಟೀಮ್ಗೆ ಒಳ್ಳೇದಾಗ್ಬೇಕು ಅನ್ನೋದೇ ನನ್ನ ಇಷ್ಟ. ಒಂದು ಮೇಕಿಂಗು ಮತ್ತು ಒಂದು ಸಾಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಒಂದು ಕ್ಯೂರಿಯಾಸಿಟಿ ಇದೆ. ಸರ್, ಸಿನಿಮಾ ಡೇಟ್ ಬೇಗ ಫಿಕ್ಸ್ ಮಾಡಿ ಪ್ರೊಡ್ಯೂಸರ್ ಸರ್, ನಾವು ಬಂದು ಫಸ್ಟ್ ಶೋ ಫಸ್ಟ್ ನೋಡ್ತೀವಿ. ಯಾಕೆಂದರೆ ಯಾರು ಪ್ರೊಡ್ಯೂಸರ್ನ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಭಯ ಬೀಳ್ತಾರೆ, ಓ ಹೊಸರ ಬಗ್ಗೆ ಹಿಂಗೆ ಮಾಡೋದಪ್ಪ ಅಂತ. ಸರ್ ನೀವು ತುಂಬ ಗ್ರೇಟ್ ಸರ್, ಯಾಕೆಂದರೆ ಹೊಸ ಪ್ರತಿಭೆಗಳನ್ನ ಕೈ ಹಿಡಿದು ನಡೆಸ್ತಿದ್ದೀರಾ. ದುಡ್ಡು ಸಾವಿರ ಜನ ಹೇಳ್ಬೋದು, ಓ ಪ್ರೊಡ್ಯೂಸರ್ಗೆ ಏನು ಕಡಿಮೆ, ಪ್ರೊಡ್ಯೂಸರ್ಗೆ ಏನು ಕಡಿಮೆ ಅಂತ. ಪ್ರೊಡ್ಯೂಸರ್ ಕಷ್ಟ ಪ್ರೊಡ್ಯೂಸರ್ಗೆ ಗೊತ್ತಿರುತ್ತೆ, ಆರ್ಟಿಸ್ಟ್ ಕಷ್ಟ ಆರ್ಟಿಸ್ಟ್ಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಹೇಳೋದಿಷ್ಟೇ, Maayavi ಸಿನಿಮಾನ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾರೈಸಿ. ಈ ಟ್ರೈಲರ್ ಮಾತ್ರ ಎಲ್ಲ ಕಡೆ ಶೇರ್ ಮಾಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು. ಯೂಟ್ಯೂಬ್ ಆಗಿರ್ಬೋದು ಮತ್ತು ಇನ್ಸ್ಟಾಗ್ರಾಮ್ ಆಗಿದೆ, ಸೋಷಿಯಲ್ ಮೀಡಿಯಾ ಇವತ್ತು ಹೆವಿ ಸ್ಟ್ರಾಂಗ್ ಇದೆ. ಅದರಿಂದ ಎಲ್ರಿಗೂ ಕರ್ನಾಟಕ ಜನಕ್ಕೆ ರೀಚ್ ಆಗ್ಬೇಕಂದ್ರೆ ನಮ್ಮ ಕೈಲಿಂದ ಒಬ್ಬರಿಗೊಬ್ರು ತಲುಪಿಸಿದ್ರೆ ಮಾತ್ರ ರೀಚ್ ಆಗೋದು. ಓದೋದಾಗ ಹೇಳ್ಬೇಕಂದ್ರೆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ನನ್ ಕರ್ಸಿದ್ದು ತುಂಬ ಖುಷಿ ಆಯ್ತು ಸರ್, ಮುಂದೆ ಸರ್ ಮತ್ತು ನಮ್ಮ ಡೈರೆಕ್ಟರ್ ಸರ್ ಮತ್ತು ರಘು. ಇನ್ನು ಮುಂದೆ ಬರೋಂಥ ದಿನಗಳಲ್ಲಿ ಒಳ್ಳೇದಾಗ್ಲಿ. ಡೇಟ್ ಫಿಕ್ಸ್ ಮಾಡಿ ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೆ ಅಷ್ಟು ನಾವು ಮಾಡ್ತೀವಿ. ನಮ್ಮ ಸಿನಿಮಾ ಗೆಲ್ಲಬೇಕು. Thank you, ಒಳ್ಳೇದಾಗ್ಲಿ.